ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಏನೇನು ಕೆಲಸ ಆಗಬೇಕಾಗಿದೆ, ಏನೇನು ಕೆಲಸ ಬೇಕಾಗಿದೆ, ಜನತೆಗೆ ಏನೇನು ಬೇಕು ಅಂತ ಅವರಿಗೆ ಗೊತ್ತೇ ಆಗ್ತಿಲ್ಲ. ಅವರು ತಿಳ್ಕೊಳಕ್ಕೂ ಪ್ರಯತ್ನವೂ ಮಾಡ್ತಾಯಿಲ್ಲ. ಸೊ ಪ್ರತಿ ದಿವಸ ಬರೀ ಪ್ರೆಸ್ ಮೀಟ್ ಮಾಡೋದು, ಅದು ಜಿಲ್ಲಾ ರಾಜಕೀಯದವ್ರಿಗೆ ಬೈಯೋದು, ಇದನ್ನೇ ಒಂದು ಹವ್ಯಾಸ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಅವರು ಹಿಂದೆ ಈಗ 30-40 ವರ್ಷ ರಾಜಕಾರಣದಲ್ಲಿದ್ದಾರೆ. 30 ವರ್ಷ 40 ವರ್ಷ ರಾಜಕಾರಣದಲ್ಲಿ ಇದ್ದರೂ ಕೂಡ ಈಗ ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಎರಡನೇ ಬಾರಿ ಶಾಸಕರಾಗಿ ಹರಿಹರಕ್ಕೆ ನಿಮ್ಮ ಕೊಡುಗೆ ಏನಂತ ನಾನು ಕೇಳಬೇಕಾಗಿದೆ. ಈಗ ಮೊದಲನೇ ಶಾಸಕರಾಗಿದ್ದರು, ಅವಾಗೂ ಏನೂ ಮಾಡಲಿಲ್ಲ. ಈಗ ಶಾಸಕರಾಗಿದ್ದಾರೆ, ಅವರು ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ ಒಟ್ಟು. ಹಿಂದೆ ನಮ್ಮ ಡಾಕ್ಟರ್ ವೈ ನಾಗಪ್ಪ ಇದ್ದಾಗ ಒಂದು ಹರಿಹರಕ್ಕೆ ಸೇತುವೆ ಮಾಡಿದರು, ಅದು ಇವತ್ತು ಶಾಶ್ವತ ಉಳಿದಿದೆ. ಮತ್ತು ರಾಮಪ್ಪ ಅವರು MLA ಇದ್ದಾಗ ಒಂದು ಆಯುಷ್ ಹಾಸ್ಪಿಟ್ಲ್ ತಂದರು, ಒಂದು 50 ಬೆಡ್ಡಿಂದ ಹಾಸ್ಪಿಟ್ಲ್ ತಂದರು. ಅವೆಲ್ಲ ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸ. ಇವರು ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸ ಏನು ಮಾಡಿದ್ದಾರೆ ಒಂದಾದರೂ ತೋರ್ಸೋಕ್ಕೆ. ಸುಮ್ಮನೆ ಬರೀ ಬೇರೆ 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 ವಿಷಯಕ್ಕೆ ಮಾತಾಡ್ಕೊತ ಹೋಗೋದು, ಇದರಿಂದ ಅವರಿಗೆ ಶೋಭೆ ತರಲ್ಲ. ಆಮೇಲೆ ಅಲ್ಲೆಲ್ಲ ಹುಚ್ಚಿಡ್ದಿದೆ ಹುಚ್ಚಿಡ್ದಿದೆ ಹುಚ್ಚಿಡಿದೆ ಅಂತ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ, ಸೊ ಅವರಿಗೆ ನಿಜವಾಗ್ಲೂ ಹುಚ್ಚಿಡ್ದಿದೆ. ಯಾವ ಹುಚ್ಚಂದರೆ ಅವ್ರಿಗೆ ಯಾವಾಗಲೂ ಅಭಿವೃದ್ಧಿ ಹುಚ್ಚಿಡ್ದಿರ್ತೈತಿ. ಹಿಂದೆ ಅಧಿಕಾರಕ್ಕೆ ಬಂದಾಗ ಏನು ಮಾಡಿದ್ರು, ಎಷ್ಟು ಅಭಿವೃದ್ಧಿ ಮಾಡಿದ್ರು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಈಗ ಅಧಿಕಾರಕ್ಕೆ ಬಂದಾಗಿಂದ ಏನೇನು ಅಭಿವೃದ್ಧಿ ಮಾಡ್ತಿದ್ರೆ ಪ್ರತಿ ದಿವಸ ಜನತೆ ನೋಡ್ತಾನೆ ಇದ್ದಾರೆ. ಅವ್ರಿಗೆ ಪ್ರತಿ ದಿವಸ ಅವ್ರು ಹುಚ್ಚಲ್ಲೇ ಇರ್ತಾರೆ. ಈ ಅಭಿವೃದ್ಧಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಕ್ವಾಲಿಟಿ ವರ್ಕ್ ಮಾಡಬೇಕು, ಯಾವ ರೀತಿ ಅದು ಪರ್ಮನೆಂಟಾಗಿ ಸ್ಟ್ರಕ್ಚರ್ ಉಳಿಬೇಕು, ಅದನ್ನು ಯೋಚನೆ ಮಾಡ್ತಿರ್ತಾರೆ ಹೊರತು ಈ ರೀತಿ ಕೆಳಮಟ್ಟದ ರಾಜಕಾರಣ ಅವ್ರು ಯಾವತ್ತೂ ಮಾಡಲ್ಲ. ಆಮೇಲೆ ಹರಿಹರಕ್ಕೆ ಬರೀ ಬೈರಿನ ಪಾದ ಬೈರಿನ ಪಾದ ಅಂತ ಬರೀ ಸೋತಾಗ ಅಷ್ಟೇ ನೆನಪು ಬರ್ತದೆ ಅವರಿಗೆ, ಗೆದ್ದಾಗ ಏನು ನೆನಪೇ ಇರಲ್ಲ. ಈಗ ಗೆದ್ದು ಈಗ 30ನೇ ತಿಂಗಳು ಇವತ್ತು 29, 30 ತಿಂಗಳಾಯಿತು. ಯಾವುದಾದ್ರೂ ಒಂದು ಸಚಿವರಿಗೆ, ಯಾವುದಾದ್ರೂ ಒಂದು ಜಿಲ್ಲಾ ಮಂತ್ರಿಗಳಿಗೆ, ಸಂಸದರಿಗೆ, ಕನ್ಸರ್ನ್ ಸಚಿವರಿಗೆ ನನ್ನ ಹರಿಹರ ತಾಲೂಕಿಗೆ ಏನಾದರೂ ಬೇಕು ಅಂತ ಒಂದು ಏನಾದ್ರು ರಿಕ್ವೆಸ್ಟ್ ಕೊಟ್ಟಿದ್ರೆ ಕೇಳಿ, ಯಾವುದೂ ರಿಕ್ವೆಸ್ಟ್ ಇಲ್ಲ. ಈಗಿದ್ದಾರೆ ರಾಜ್ಯದಲ್ಲಿ ಬೇರೆ ಕಡೆ BJP MLAಗಳು ಇದ್ದಾರೆ. ಪಾಪ ಲೋಕಲ್ ಕಾಂಗ್ರೆಸ್ ಲೀಡರ್ನ ಕರ್ಕೊಂಡೋಗಿ ಏನೋ ಕೈಲಾದಷ್ಟು ತಗೊಂಬಂದು ಕೆಲಸ ಮಾಡಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾಯಿದ್ದಾರೆ. ಸೊ ಇದನ್ನು ಅವ್ರು ಯಾವತ್ತೂ ಮಾಡಿಲ್ಲ, ಮುಂದಾದ್ರು ಮಾಡಲಿ ಅಂತ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತೀನಿ. ಮತ್ತು ಹಿಂದೆ ಮಲೆಬೆನ್ನೂರಿಗೆ ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿತ್ತು. ಅದು ಸರ್ಕಾರಿ ಜಮೀನು. ಸರ್ಕಾರಿ ಜಮೀನನ್ನ ಒಬ್ಬರು ಸ್ಕೂಲಿಗೆ ದಾನ ಮಾಡಿದರು. ಆ ಸ್ಕೂಲ್ 2003ರಲ್ಲೇ ಬಂದಾಗಿತ್ತು. ಆ ಡೇಟ್ ಸಮೇತ ಎಲ್ಲ ಐತೆ. ಆ ಡೆಮಾಲಿಷನ್ ಆರ್ಡರ್ನ ಡೆಮಾಲಿಷನ್ ಮಾಡ್ಬೇಕಾದ್ರೆ ಯಾರೋ ಒಂದು ಕ್ಷುಲ್ಲಕ ಯಾರೋ ರಾಜಕಾರಣಿನ ಯಾರೋ ಸಣ್ಣ ಪುಟ್ಟ ಹೇಳಿದರು ಅಂತೇಳಿ ಸುಮ್ಮನೆ ನಿಲ್ಲಿಸಿ ಅದನ್ನು ಕೋರ್ಟಿಗೆ ಹಾಕಿಸಿ ಇವತ್ತು ಮೊನ್ನೆ ಕೋರ್ಟಿಂದ ಆರ್ಡ್ರ್ ಆಯಿತು. ಈಗ 2 ತಿಂಗಳಾಯ್ತು ಕೋರ್ಟಿಂದ ಆರ್ಡ್ರ್ ಆಗಿ, ಅದು ಹೇಗೇನು ಸರ್ಕಾರಿ ಜಮೀನು ಅಂತ ಹೇಳಿ. ಸೊ ಇಷ್ಟು ಒಂದು 10 ತಿಂಗಳು, ಒಂದು 20 ತಿಂಗಳು ಆಗ್ತಿತ್ತು ಈಗ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿ. ಎಷ್ಟೋ ಜನ ಬಡವರು ಊಟ ಮಾಡ್ತಿದ್ರು. ಸೊ ಅದನ್ನು ತಪ್ಪಿಸಿದ್ರು. ಇವ್ರು ಏನಾರು ಊಟ ಹಾಕೋಕ್ಕಾಕತ್ತಾ?
ಊಟ ಹಾಕೋಕ್ಕಲ್ಲ, ಒಂದು ಯಾರಿಗೂ ಒಂದು ಕರೆದು ಒಂದು ಊಟ ಹಾಕಿಲ್ಲ ಇಲ್ಲಿ ತನಕ, ಅದನ್ನು ತಪ್ಪಿಸಿದ್ರು. ಮತ್ತು DRM ಶಾಲೆಯಲ್ಲಿ ಒಂದು ಶಾಲೆ ಡೆಮಾಲಿಷನ್, ಅದು ಪೂರ ಹಾಳು ಬಿದ್ದೋಗಿತ್ತು ಶಾಲೆ. ಹಾಳು ಬಿದ್ದು ಅಲ್ಲೆಲ್ಲ ಬೇರೆ ಬೇರೆ ಘಟನೆಗಳು ನಡೀತಾ ಇದ್ವು. ಎಲ್ಲ ಯೂತ್ಸ್ ಅಲ್ಲಿ ಹೋಗೋದು, ಬೇರೆ ಬೇರೆ ಡ್ರಗ್ಸ್ ತೊಗೊಳೋದು, ಏನೇನೋ ಮಾಡ್ತಾಯಿದ್ದಾರೆ. ಅದನ್ನು ಪಾಪ ನಮ್ಮ ಹಿಂದೆ ಇದ್ದಂಥ ಸುರೇಶ್ ಇಟ್ನಾಳ್ ಅವರು ಒಂದು ಯಾರ್ದೋ ಒಂದು ಇಟಾಚಿನ ಕಳಿಸಿದ್ರು ಡೆಮಾಲಿಷ್ ಮಾಡೋಕ್ಕೆ. ಸೊ ಅದನ್ನು ಬಂದು ಮತ್ತೆ ನಿಲ್ಲಿಸಿ ಅದಕ್ಕೂ ಒಂದು ವರ್ಷ ಡಿಲೇ ಮಾಡಿಸಿದ್ರು. ಮತ್ತು ನಾವು ಕೋರ್ಟಿಗೆ ಹೋಗಿ ಕೋರ್ಟಿಂದ ಆರ್ಡರ್ ತಂದು ಸರ್ಕಾರದಿಂದ ಪರ್ಮಿಷನ್ ತಂದು ಟೆಂಡರ್ ಕರೆಸಿ ಮಾಡಿದ್ವಿ. ಆ ಒಂದು ವರ್ಷದಲ್ಲಿ ಎಷ್ಟು ಜನ ಹುಡುಗರು ಜೀವನ ಹಾಳಾಯ್ತವೇನೋ, ಅದನ್ನು ಕೊಡೋರು ಯಾರು? ಸೊ ಈ ಥರ ಎಲ್ಲ ಬರೀ ಡೆವಲಪ್ಮೆಂಟ್. ಮತ್ತು ಈಗ ಸುಮಾರು 11 ವರ್ಷ 12 ವರ್ಷ ಆಗಿತ್ತು ನಮ್ಮ ಸರ್ಕಾರ ಬಂತು. ಮೊನ್ನೆ ಸರ್ಕಾರ ಬಂದ ತಕ್ಷಣ ರಾಘವೇಂದ್ರ ಮಠ ರಸ್ತೆ, ದರ್ಗಾ ರಾಘವೇಂದ್ರ ಮಠ ಇತ್ತು, ಸ್ಯಾಂಕ್ಷನ್ ಆಗಿ 11 ವರ್ಷದಿಂದ ಅವ್ರು ಯಾರೂ ಮಾಡೋಕ್ಕೆ ಮುಂದಿರಲಿಲ್ಲ. ಸೊ ನಮ್ಮ ಸರ್ಕಾರ ಬಂತು, ಆಫೀಸರ್ಸಿಗೆ ಹೇಳ್ಕೊಂಡು ನಮ್ಮ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನು ಉಳಿದಿರೋ ಸ್ಟ್ರೆಚ್ನ ಟೆಂಡರ್ ಮಾಡಿಸಿ ನಾ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಹೋದೆ. ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಹೋದ ತಕ್ಷಣ ನಿಲ್ಸೋದು, ಸುಮ್ಮನೆ ಏನೇನೋ ರೋಡ್ ಅಳತೆ ಆಗಿಲ್ಲ, ಅದಾಗಿ ಇದಾಗಿ. ಪ್ರೆಸ್ ಮೀಟ್ ಮಾಡೋದು, ದೊಡ್ಡವ್ರಿಗೆ ಬೈಯೋದು, ಇದರಿಂದ ಅವರಿಗೆ ಶೋಭೆ ತರಲ್ಲ, ದೊಡ್ಡದಾಗಲ್ಲ. ಆಮೇಲೆ ಜನಗಳು ಅವಕಾಶ ಕೊಟ್ಟಿರೋದು ಕೆಲಸ ಮಾಡಲಿ ಅಂತ, ಪಬ್ಲಿಕ್ ಕೆಲಸ ಮಾಡಲಿ, ಹರಿಹರ ಕೆಲಸ ಮಾಡಲಿ ಅಂತ. ಸೊ ಅವರು ಇವತ್ತಿನವರೆಗೂ ಆ ಕೆಲಸ ಅನ್ನೋದು ಮರ್ತೇ ಬಿಟ್ಟಿದ್ದಾರೆ. ಬರೀ ಅಧಿಕಾರಿಗಳಿಗೆ ಬೈಯೋದು. ಆಮೇಲೆ ಆಶ್ರಯ ಸಮಿತಿ ಇದು ಅಧ್ಯಕ್ಷರವರು ಆಶ್ರಯ ಸಮಿತಿದು ಇವತ್ತವರೆಗೂ ಒಂದು ಮೀಟಿಂಗ್ ಮಾಡಿಲ್ಲ. ಬರೀ ಲೆಡ್ಜರ್ನ ಆಫೀಸರ್ ಕೇಳೋದು, ಮನೆಗೆ ತರಿಸ್ಕೊಳ್ಳೋದು, ಮನೆಗೆ ಕರೆದು ಸೈನ್ ಮಾಡಿ ಕಳಿಸೋದು. ಇದು ಒಂದು ವ್ಯವಸ್ಥೆನ ಅವರು ಒಬ್ಬರು ಎಜುಕೇಟೆಡ್ ಆಗಿದ್ದಾರೆ, ಸೀನಿಯರ್ ರಾಜಕಾರಣಿ ಆಗಿದ್ದಾರೆ, ಅದನ್ನು ಇವರು ಅರ್ಥ ಮಾಡ್ಕೋಬೇಕು. ಆಶ್ರಯ ಸಮಿತಿ ಈಗ ಹೆಚ್ಚು ಕಮ್ಮಿ 5-6 ತಿಂಗಳಾಯಿತು, ಯಾರು ಕೇಳೋರು ಯಾರು? ನಾವ್ಯಾರೋ ಕೇಳೋಕೆ ಹೋದರೆ ಇಲ್ಲ, ಶಾಸಕರ ಅಧ್ಯಕ್ಷರು ಅವ್ರು ಕರೆದಾಗ ನಾವು ಡೇಟ್ ಕೊಟ್ಟಾಗ ನಾವು ಎಲೆಕ್ಷನ್ ಮೀಟಿಂಗ್ ಮಾಡ್ತೀವಿ ಅದು ಇದು ಅಂತ. ಆಮೇಲೆ ಈ ಗ್ಯಾರಂಟಿ ಆಫೀಸು ಓಪನ್ ಆಗಿ 5 ತಿಂಗಳಾಯ್ತು, ಎಲ್ಲ ರೆಡಿಯಾಗಿ ಡೇಟ್ ಕೊಡ್ತಾಯಿಲ್ಲ, ಉದ್ಘಾಟನೆಗೆ ಡೇಟ್ ಕೊಡ್ತಾಯಿಲ್ಲ. ಅವತ್ತು ನಮ್ಮ ಸಂಸದರು ಡೇಟ್ ಕೊಟ್ಟಿದ್ದರು, ಅವರು 3-4 ಕಾರ್ಯಕ್ರಮ ಇದ್ವು ಹರಿಹರದಲ್ಲಿ. ಅವತ್ತು 2 ಕಾರ್ಯಕ್ರಮ ಮುಗಿಸ್ಕೊಂಡು ಅದೊಂದು ಮಾಡ್ತೀನಿ ಅಣ್ಣ ಮಾಡ್ತೀನಿ ಅಂತ ನಮ್ಮ EO madam ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ಇನ್ನೆರಡು ದಿವಸ ಬಿಟ್ಟು ಮಾಡೋದು, ಇನ್ನೆರಡು ದಿವಸ ಬಿಟ್ಟು ಮಾಡೋದು, ನಾನು ಡೇಟ್ ಕೊಡ್ತೀನಿ ಅಂತೇಳಿ ಇವತ್ತಿಗೆ 5ನೇ ತಿಂಗಳು ಅದು ಆಫೀಸ್ ರೆಡಿಯಾಗಿ ಇವತ್ತವರೆಗೂ ಡೇಟ್ ಕೊಡ್ತಾಯಿಲ್ಲ. ಯಾಕೆ? ಗ್ಯಾರಂಟಿಯಿಂದ ಎಷ್ಟೋ ಬಡ ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಆ ಗ್ಯಾರಂಟಿ ಆಫೀಸ್ ಓಪನ್ ಆದರೆ ಅವರು ಏನಾರು ತೊಂದರೆ ಇದ್ದರೆ ನಾವು ಕುಂದುಕೊರತೆಯನ್ನು ಕೇಳಿ ನಾವು ಅದನ್ನು ಪರಿಹಾರ ಮಾಡ್ಬೋದು. ಅವ್ರಿಗೆ ಬಡವರಿಗೆ ಹೆಲ್ಪ್ ಆಗೋದು ಟೋಟಲ್ ಇಷ್ಟನೇ ಇಲ್ವಾ? ದಯವಿಟ್ಟು ನಾ ಹೇಳೋದು, ಇವತ್ತು ಇನ್ನೂ ಕಾಲ ಮಿಂಚಿಲ್ಲ. ಇಲ್ಲ ನೀವು ಚೇಂಜ್ ಆಗಿ ಹರಿಹರ ಕಡೆ ಮನವೊಲಿಸಿ ಕೆಲಸ ಮಾಡಿರಿ, ಇಲ್ಲಾಂದರೆ ರಾಜೀನಾಮೆ ಕೊಟ್ಟು ಮನೆಗಿರ್ರಿ. ಅವ್ರು ಯಾರಿಗೆ ಬೇಕೋ ಅವ್ರಿಗೆ ಗೆಲ್ಸ್ಕೊಂಡು ಅವ್ರು ಕೆಲಸ ಮಾಡ್ಕೊತಾರೆ. ಹರಿಹರ ಜನತೆ ತುಂಬ ನೊಂದೋಗಿದೆ, ತುಂಬ ಕುಗ್ಗೋಗಿದೆ. ನಾಳೆ ಚೇಂಜ್ ಬರೀ ದೊಡ್ಡವ್ರಿಗೆ ಬೈದ ತಕ್ಷಣ ದೊಡ್ಡವರಾಗಲ್ಲ, ಅಲ್ಲಿಗೆ ಯಾರು ಹೇಳೋರು ಕೇಳೋರಿಲ್ಲ. ಬೇರೆ ಅಭಿವೃದ್ಧಿ ಬಗ್ಗೆ ಆಗಲಿ ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಂತಲ್ಲ, ಯಾರು ಫೋನು ಎತ್ತುತ್ತಾ ಇಲ್ಲ. ಸೊ ದಯವಿಟ್ಟು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರಿಗೆ ಕೇಳೋದಿಷ್ಟೇ, ದಯವಿಟ್ಟು ಹರಿಹರ ಕಡೆ ಮುಖ ಮಾಡಿರಿ, ಅಲ್ಲಿ ಜನತೆ ಭಾಳ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಕೇಳ್ರಿ. ಇಲ್ಲಾಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಆಮೇಲೆ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಹಗಲೆಲ್ಲ ಹಗಲೆಲ್ಲ ನೀವು ಅವಾಚ್ಯ ಶಬ್ದದಿಂದ ಬೈಯೋದು ಬಿಡ್ರಿ, ಅಲ್ಲಿಂದ ನೀವು ದೊಡ್ಡರಾಗಲ್ಲ. ಅಲ್ಲಿ ಬಂದು ಪಬ್ಲಿಕ್ ಕೆಲಸ ಮಾಡಿರಿ, ಅಲ್ಲಿಂದ ನೀವು ದೊಡ್ಡರಾಗ್ತೀರಿ.